ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತಾಜ್ ಮಹಲ್ ಮೂವಿದು ಖುಷಿಯಾಗಿದೆ ಯಾಕೋ ನಿನ್ನಿಂದಲೇ ಸಾಂಗ್ ಹೇಳಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಅವಳಂದರೆ ನನಗೆ ತುಂಬ ಇಷ್ಟ, ಅವಳಿಗೂ ನಾನಂದರೆ ಇಷ್ಟ ಅನಿಸುತ್ತೆ. ಖುಷಿಯಾಗಿದೆ ಏಕೋ ನಿನ್ನಿಂದಲೇ, ನಾ ನೋಡದೆ ನಿನ್ನನು ಇರಲಾರೆನೆ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ, ರೆಪ್ಪೆಯ ಮುಚ್ಚದೆ ನಿನ್ನನೇ ನೋಡುವೆ. ಏಳೆ ಕೋಗಿಲೆ ಹಾಡು ಈಗಲೇ, ನಿನ್ನ ಜೊತೆಯಲಿ ನಾನು ಹಾಡಲೇ. ಲಲಲಾ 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 ಲಲಲಾ. ಮುಂಜಾನೆ ವೇಳೆ ಚಿಲಿಪಿಲಿ ಕಲರವ ಕೇಳಿ ನಾ ಮರೆತು ಬಿಟ್ಟೆ ನನ್ನ, ತಣ್ಣನೆ ಗಾಳೀಲಿ ಹುಣ್ಣಿಮೆ ಚಂದ್ರನ ನೋಡಿ ನಾ ಮರೆತು ಬಿಟ್ಟೆ ನನ್ನ, ಆದರೂ ಮರೆತೇ ಇಲ್ಲ ನಾ ನಿನ್ನ. ಆ ಚಿಲಿಪಿಲಿ ಕಲರವ ನಿನದಲ್ಲವೇ, ಆ ಹುಣ್ಣಿಮೆ ಬೆಳಕು ನೀನಲ್ಲವೇ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ, ರೆಪ್ಪೆಯ ಮುಚ್ಚದೆ ನಿನ್ನನೇ ನೋಡುವೆ. ಲಾ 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 ಲಾ. ಮಂಜಿನ ಹನಿಗಳ ಚಿಗುರೆಲೆಯ ಮೇಲೆ ನಿನ್ನ ಹೆಸರ ನಾ ಬರೆದೆ, ಚಿಟಪಟ ಮಳೆ ಹನಿ ಪದೇ ಪದೇ ನೆನೆಯುತ್ತ ನಿನ್ನ ಸ್ಪರ್ಶವಾಸವಿದೆ, ನಿನ್ನಲ್ಲೇ ನಾ ಬೆರೆತೆ. ಆ ಮಂಜಿನ ಹನಿಗಳು ನೀನಲ್ಲವೇ, ಆ ಚಿಟಪಟ ಮಳೆಯಲು ನೀನಿಲ್ಲವೇ, ಒಮ್ಮೆ ನೀನಕ್ಕರೆ ನಾನು ತುಸು ನಾಚುವೆ, ರೆಪ್ಪೆಯ ಮುಚ್ಚದೆ ನಿನ್ನನೇ ನೋಡುವೆ. ಅವನಂದರೆ ನನಗೆ ತುಂಬ ಇಷ್ಟ, ಅವನಿಗೂ ನಾನಂದರೆ ಇಷ್ಟ ಅನಿಸುತ್ತೆ.